ಕೂಡ ಭಾರತದ ಸಂವಿಧಾನದಲ್ಲಿ ಏನೇನು ಬರ್ದಿದೆ, ಏನೇನು ಆರ್ಟಿಕಲ್ಸ್ ಇದೆ, ಶೆಡ್ಯೂಲ್ ಇದೆ, ಅದ್ರ ಬಗ್ಗೆ ಬಹಳ ಜನರಿಗೆ ಮಾಹಿತಿ ಇಲ್ಲ. ಈಗ ಕೇಂದ್ರ ಸರ್ಕಾರ ಸ್ವಲ್ಪ ಕಾನೂನು ಮಾಡ್ತದೆ, ರಾಜ್ಯ ಸರ್ಕಾರ ಸ್ವಲ್ಪ ಕಾನೂನು ಮಾಡುತ್ತೆ. ಇದು ಎಲ್ಲ ಎಲ್ಲಿಂದ ಬಂದಿದೆ? ಈಗ ಸ್ಟೇಟ್ ಲಿಸ್ಟ್ ಅಂತ ಇದೆ, ಕನ್ಕರೆಂಟ್ ಲಿಸ್ಟ್ ಅಂತ ಇದೆ, ಸೆಂಟ್ರಲ್ ಲಿಸ್ಟ್ ಅಂತ ಇದೆ. ಸ್ಟೇಟ್ ಸ್ಟೇಟ್ ಲಿಸ್ಟ್ ಅಲ್ಲಿರುವ ಎಲ್ಲ ಸಬ್ಜೆಕ್ಟ್ಗಳು ರಾಜ್ಯ ಸರ್ಕಾರ ಕಾನೂನು ಮಾಡಬಹುದು. ಸೆಂಟ್ರಲ್ ಲಿಸ್ಟ್ ಅಲ್ಲಿರುವ ಏನ್ ಸಬ್ಜೆಕ್ಟ್ಸ್ ಇದೆ ಅದು ಕೇಂದ್ರ ಸರ್ಕಾರ ಕಾನೂನು ಮಾಡಬಹುದು. ಕನ್ಕರೆಂಟ್ ಲಿಸ್ಟ್ ಅಲ್ಲಿರೋರು ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಎರಡೂ ಕಾನೂನು ಮಾಡಬಹುದು. ಇವತ್ತು ದಿವಸ ನಮಗೆ ಕಾನೂನು ಒಂದು ವ್ಯವಸ್ಥೆ ಇದೆ ಅಂತಂದ್ರೆ ನಮ್ಮ ಭಾರತ ಸಂವಿಧಾನದಿಂದ ಮಾತ್ರ ಇದೆ. ನಮ್ಗೆಲ್ಲರಿಗೆ ಒಂದು ಸಮಾನತೆ ಇದೆ, ಎಲ್ಲರಿಗೆ ಹಕ್ಕುಗಳಿದೆ. ಈಗ ಮುಖ್ಯಮಂತ್ರಿ ಇರ್ಬೋದು, ಪ್ರಧಾನಮಂತ್ರಿ ಇರ್ಬೋದು, ಅವರಿಗೆ ನಮಗೆ ಟೀಕೆ ಟಿಪ್ಪಣಿ ಮಾಡಕ್ಕೆ ನಮ್ಗೆ ಒಂದು ಹಕ್ಕು ಸಿಕ್ಕಿದೆ ಅಂತಂದ್ರೆ ನಮ್ಗೆ ಅದು ಸಂವಿಧಾನದಿಂದನೇ ಸಿಕ್ಕಿದೆ. ಅದು ನಮ್ ಎಲ್ಲರಿಗೂ ಗೊತ್ತಿದ್ರು ಕೂಡ ಅದ್ರೇನು ಅದ್ರ ಬಗ್ಗೆ ಡೀಟೇಲ್ಸ್ ಬಹಳ ಜನರಿಗೆ ಯಾವ ಆರ್ಟಿಕಲ್ ಯಾವ ನಮ್ಗೆ ಸಿಗತ್ತೆ ಅಂತ ಗೊತ್ತಿಲ್ಲ. ಈಗ ನಾಳೆಯಿಂದ ಎಲ್ಲಾದ್ರೂ ಅನ್ಯಾಯ ಆಗ್ತದೆ ಅಂತಂದ್ರೆ ಅನ್ಯಾಯ ಆಗ್ತಾ ಇದೆ ಅಂತಂದ್ರೆ ನ್ಯಾಯ ಪರವಾಗಿ ನಾವು ಕೆಲಸ ಮಾಡ್ಬೇಕು, ನ್ಯಾಯ ಪರವಾಗಿ ನಾವು ಹೋರಾಟ ಮಾಡ್ಬೇಕು ಅಂತಂದ್ರೆ ಇದರಿಂದ ಮಾತ್ರ ಸಾಧ್ಯ. ಅದಕ್ಕೆ ನಾನು ಎಲ್ಲರಿಗೂ ವಿನಂತಿ ಮಾಡ್ತೀನಿ. ಇವತ್ತಿನ ದಿವಸ ನಾವು ಗಣರಾಜ್ಯ ಗಣರಾಜ್ಯೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದೀವಿ. ಈ ಸಂ ನಮ್ಮ ಭಾರತದ ಸಂವಿಧಾನ ಬಗ್ಗೆನೂ ಕೂಡ ನೀವು ನಮ್ ನಮ್ಮ ಎಲ್ಲರ ಹತ್ರ ಸ್ಮಾರ್ಟ್ ಫೋನ್ ಇದೆ, ಭಾರತದ ಸಂವಿಧಾನ ಎಲ್ಲರಿಗೂ ಕೂಡ ಒಂದು ಅವೈಲೇಬಲ್ ಇದೆ. ಅದನ್ನು ಸರಿಯಾಗಿ ನಾವು ಓದಿ ನಾವು ಕೆಲಸ ಮಾಡ್ಬೇಕಂತ. ಅದ್ರ ಜೊತೆ ಇವತ್ತು ನ್ಯೂಸ್ ವಿನೋದ್ ಅಪ್ಪಿ ಅವರು ಅವರು ವಿ ಎನ್ ಅಪ್ಪೆ ಫೌಂಡೇಶನ್ ವತಿಯಿಂದ ಆ, ನಮ್ಮ ತಂದೆಯವರಾದ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಸಾಹೇಬರ ಒಂದು ಜನ್ಮದಿನದ ಜನ್ಮದಿನದ ನಿಮಿತ್ತ ಹೆಲ್ಮೆಟ್ ವಿತರಣೆ ಕಾರ್ಯ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದಾರೆ. ಐದ್ನೂರ ಒಂದು ಹೆಲ್ಮೆಟ್ಗಳು ಕೂಡ ನಾವೆಲ್ಲ ಬೈಕರ್ಸ್ ನಾವು ಕೊಡ್ತಾ ಇದೀವಿ. ಅದಕ್ಕೆ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೂ ನನ್ನ ವತಿಯಿಂದ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ನೀವು ಕೂಡ ನೋಡ್ಬೋದು, ಈಗ ನಮ್ಮ ದೇಶದಲ್ಲಿ ರೋಡ್ ಆಕ್ಸಿಡೆಂಟ್ಸ್ ಅಲ್ಲಿ ಬಹಳ ಜನ ಅವರು ಪ್ರಾಣವನ್ನು ಕಳ್ಕೊಳ್ತಾ ಇದ್ದಾರೆ. ಬಹಳ ಜನರಿಗೆ ಹೆಡ್ ಇಂಜುರಿ ಆಗಿ ಅವರು ಸೀರಿಯಸ್ ಆಗ್ತಾ ಇದ್ದಾರೆ, ಅವರಿಗೂ ಬಹಳಷ್ಟು ಕಷ್ಟ ಅನುಭವಿಸ್ತಾ ಇದ್ದಾರೆ. ಅದಕ್ಕೆ ಒಂದು ಹೆಲ್ಮೆಟ್ ಹಾಕ್ ಹಾಕೊಂಡಿದ್ದಾರೆ ನಾವೆಲ್ಲರೂ ಸುರಕ್ಷಿತವಾಗಿ ನಾವು ಬಾಳ್ಬೋದು. ನಾವು ರೋಡ್ ಆಕ್ಸಿಡೆಂಟ್ಸ್ ಕಡಿಮೆ ಆಗುತ್ತೆ, ಡೆತ್ ಕಡಿಮೆ ಆಗುತ್ತೆ, ಇಂಜುರಿ ಕಡಿಮೆ ಆಗುತ್ತೆ. ಅದಕ್ಕೆ ಈ ಹೆಲ್ಮೆಟ್ಸ್ ಅನ್ನು ಸರಿಯಾಗಿ ಎಲ್ಲರೂ ಬಳಸಬೇಕಂತ ನಾನು ವಿನಂತಿ ಮಾಡ್ತೀನಿ.